ಶ್ರೀರಾಮಚಂದ್ರ ಹೇಗೆ ರಾಜ್ಯದ ಪಟ್ಟಾಭಿಷೇಕ ಮಾಡ್ಕೊಳ್ಬೇಕಾದ್ರೆ ತಂದೆಯ ಮಾತಿಗೆ ಬೆಲೆ ಕೊಟ್ಟು ಆ ರಾಜ್ಯವನ್ನೇ ಬಿಟ್ಟು 14 ವರ್ಷಗಳ ಕಾಲ ವನವಾಸವನ್ನು ಮಾಡ್ತೀನಿ ಅಂತ ಬಂದನೋ, ಅದೇ ರೀತಿಯಾಗಿ ಭರತ ಕೂಡ ಶ್ರೀರಾಮಚಂದ್ರನಿಗೆ ಕಾಯ್ತಾ ಇದ್ದ. ಇದು ಒಂದು ಅಪೂರ್ವವಾದ ಸನ್ನಿವೇಶ ಮತ್ತು ಅಪೂರ್ವ ಸಹೋದರರ ಕತೆ ಅಂದರೆ ತಪ್ಪಾಗಲಾರದು. ಹೌದು, ರಾವಣ ಸೀತೆಯನ್ನು ಅಶೋಕವನದಲ್ಲಿಟ್ಟಿದ್ದ. ಹನುಮಂತ ಅಶೋಕವನದಲ್ಲಿ ಸೀತೆಯನ್ನು ಕಂಡ. ಆನಂತರ ಆ ವಿಚಾರವನ್ನು ಶ್ರೀರಾಮಚಂದ್ರನಿಗೆ ಹೇಳ್ದ. ಶ್ರೀರಾಮಚಂದ್ರ ವಾನರ ಸೇನೆ, ಹನುಮಂತ, ಲಕ್ಷ್ಮಣ ಹೀಗೆ ತನಗೆ ಬೇಕಾದಂತಹ ಸಕಲರನ್ನೂ ಒಟ್ಟುಗೂಡಿಸಿ ಲಂಕೆಯತ್ತ ಬಂದ. ಅಲ್ಲಿ ಘೋರ ಯುದ್ಧನೇ ನಡೀತು. ಇಂದ್ರಜಿತ್ ಮೊದಲು ಎದುರಾದ, ಆಮೇಲೆ ವಿಭೀಷಣ ಆನಂತರವಾಗಿ ಶ್ರೀರಾಮಚಂದ್ರನ ಪರವಾಗಿ ನಿಂತ. ಆಮೇಲೆ ರಾವಣನನ್ನು ಸಂಹಾರ ಮಾಡಲೇಬೇಕಾಯಿತು, ಯಾಕಂದರೆ ಅಲ್ಲಿ ಧರ್ಮಕ್ಕೆ ವಿಜಯ ಆಗಬೇಕಿತ್ತು. ಅದೆಲ್ಲ ಆಯಿತು. ಸೀತೆಗೆ ಹೋಗಿ ಹನುಮಂತ ಹೇಳ್ತಾನೆ, ನೋಡಿ ತಾಯಿ, ರಾವಣನನ್ನು ಕೊಂದು ನಾವು ವಿಜಯಿಯಾಗಿದ್ದೀವಿ. ಈಗ ಶ್ರೀರಾಮಚಂದ್ರರು ನಿಮ್ಮನ್ನು ಕರಿತಾ ಇದ್ದಾರೆ, ನೀವು ನಮ್ಮ ಜೊತೆ ಬರಬಹುದು ಅನ್ನೋ ಮಾತನ್ನು ಹೇಳ್ತಾರೆ. ಶ್ರೀರಾಮಚಂದ್ರನೇ ತನ್ನನ್ನು ಕರೆದಂತಹ ವಿಚಾರವನ್ನು ಕೇಳಿ ಸಂತೋಷಗೊಂಡ ಸೀತಾಮಾತೆ ಅವನ ಜೊತೆಗೆ ಬರೋದಕ್ಕೆ ಒಪ್ಕೊಳ್ತಾಳೆ. ಸರಿ, ಎಲ್ಲರೂ ಪುಷ್ಪಕ ವಿಮಾನವನ್ನು ಏರ್ತಾರೆ. ಪುಷ್ಪಕ ವಿಮಾನ ಅಂದರೆ ಗೊತ್ತಲ್ವಾ, ಈಗ ನಾವು ಏರೋಪ್ಲೇನ್ಗಳಲ್ಲಿ ಓಡಾಡ್ತೀವಿ, ಆದರೆ ಆಗಿನ ಕಾಲದಲ್ಲೇ ರಾವಣ ಪುಷ್ಪಕ ವಿಮಾನದಲ್ಲಿ ಓಡಾಡ್ತಾ ಇದ್ದ. ಅದೇ ಜಗತ್ತಿನ ಮೊದಲ ವಿಮಾನ ಅಂತಲೂ ಹೇಳ್ತಾರೆ. ಇಂತಹ ಪುಷ್ಪಕ ವಿಮಾನದಲ್ಲಿ ಶ್ರೀರಾಮಚಂದ್ರ, ಸೀತೆ, ಹನುಮಂತ ಎಲ್ಲರೂ ಕೂಡ ಹೊರಡ್ತಾರೆ. ವಿಭೀಷಣ ಮತ್ತು ಸುಗ್ರೀವ ಏನು ಹೇಳ್ತಾರೆ, ನಾವು ಅಯೋಧ್ಯೆಯನ್ನು ಯಾವತ್ತಿಗೂ ನೋಡಿಲ್ಲ, ಒಂದು ಕೆಲಸ ಮಾಡಿ ನಾವು ನಿಮ್ಮ ಜೊತೆ ಬರ್ತೀವಿ, ನಮ್ಮನ್ನು ಕರ್ಕೊಂಡೋಗಿ, ನಮಗೂ ಅಯೋಧ್ಯೆ ನೋಡಬೇಕು ಅನ್ನೋ ಆಸೆಯಾಗಿದೆ ಅನ್ನೋ ಮಾತನ್ನು ಹೇಳಿದಾಗ ಶ್ರೀರಾಮಚಂದ್ರ ಇಲ್ಲ ಅಂದೆ ಅವ್ರನ್ನೆಲ್ಲರನ್ನೂ ಕೂಡ ಪುಷ್ಪಕ ವಿಮಾನದಲ್ಲಿ ಕೂರಿಸ್ಕೊಂಡು ಅಯೋಧ್ಯೆಯತ್ತ ಹೊರಡ್ತಾರೆ. ಈ ಮಧ್ಯೆ ಏನಾಗುತ್ತೆ, ಲಂಕೆಯಿಂದ ಅಯೋಧ್ಯೆಗೆ ಬರೋದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಅದರ ನಡುವೆ ಭರದ್ವಾಜ ಮಹರ್ಷಿಗಳ ಆಶ್ರಮ ಸಿಗುತ್ತೆ. ಇವನು ಅಲ್ಲಿ ಉಳ್ಕೊಳ್ತಾನೆ. ಯಾಕಂದರೆ ಭರದ್ವಾಜ ಮಹರ್ಷಿಗಳಿಗೆ ಶ್ರೀರಾಮಚಂದ್ರನ ಕಂಡ್ರೆ ಅಪಾರವಾದ ಭಕ್ತಿ ಮತ್ತು ಪ್ರೀತಿ. ಯಾವಾಗ ಅವರು ತನ್ನ ಆಶ್ರಮಕ್ಕೆ ಬಂದರು ಅಂತ ಗೊತ್ತಾಗುತ್ತೋ ಅವರನ್ನು ಇಲ್ಲೇ ಇರೋದಕ್ಕೆ ವಿನಂತಿಸ್ಕೊಳ್ತಾರೆ. ಜೊತೆಗೆ ಭರತನ ಬಗ್ಗೆ ಅವರು ಅಂದರೆ ಆ ಋಷಿ ಯೋಚನೆ ಮಾಡ್ತಾರೆ, ಭರತ ಹೇಗೆ ರಾಜ್ಯವನ್ನು ಹಿಂದಿರುಗಿಸ್ಕೊಡ್ತಾನೆ, ಅವನು ಕೊಡ್ತಾನೋ ಇಲ್ವೋ. ಈಗ ಶ್ರೀರಾಮಚಂದ್ರ 14 ವರ್ಷ ಆದಮೇಲೆ ಹೋದ್ಮೇಲೆ ಮತ್ತೆ ಅಲ್ಲಿ ಇನ್ನೊಂದು ಯುದ್ಧ ಮಾಡಬೇಕಾಗಿ ಬಂದರೆ ಭರತ, ಶ್ರೀರಾಮಚಂದ್ರ, ಶತ್ರುಘ್ನ, ಲಕ್ಷ್ಮಣರ ನಡುವೆ ಇದೊಂದು ಕಂದಕ ಉಂಟಾದರೆ ಹೇಗೆ ಅವರ ಮನಸ್ಸು ಅನುಮಾನಿಸುತ್ತೆ. ಅದನ್ನು ಶ್ರೀರಾಮಚಂದ್ರನ ಬಳಿಯೂ ಹೇಳ್ಕೊಳ್ತಾರೆ. ಆದರೆ ಶ್ರೀರಾಮಚಂದ್ರ ಹೇಳ್ತಾನೆ, ಆ ಯಾವ ರೀತಿಯ ಸಮಸ್ಯೆಗೂ ಆಸ್ಪದ ಕೊಡೋದೇ ಇಲ್ಲ, ಯಾಕಂದರೆ ಅವನು ನನ್ನ ಸಹೋದರ, ಅಕಸ್ಮಾತ್ ಅವನೇ ಏನಾದರೂ ನಾನು ರಾಜ್ಯವನ್ನು ಆಳ್ತೀನಿ ಅಂದರೆ ಖಂಡಿತವಾಗಿಯೂ ನಾನು ಅದಕ್ಕೂ ಒಪ್ಕೊಳ್ತೀನಿ ಅನ್ನೋ ಮಾತನ್ನು ಹೇಳ್ತಾನೆ. ಆದರೆ ಮಹರ್ಷಿಗಳಿಗೆ ಇರುವಂತಹ ಅಳುಕನ್ನು ದೂರ ಮಾಡಬೇಕಲ್ಲ, ನಮ್ಮ ಸಂಬಂಧ ಹೇಗಿದೆ ಅನ್ನೋದನ್ನು ತೋರಿಸ್ಕೊಡ್ಬೇಕಲ್ವಾ. ಹನುಮಂತನನ್ನು ಕೂಗ್ತಾನೆ, ನೋಡು ಹನುಮಂತ, ನೀನು ಈಗಲೇ ಹೋಗಿ ಗುಹನನ್ನು ಭೇಟಿ ಮಾಡು, ಅವನ ಮೂಲಕ ಅಯೋಧ್ಯೆಯನ್ನು ತಲುಪಿ ನಾನು ರಾವಣನನ್ನು ಕೊಂದು ವಿಜಯಿಯಾಗಿರುವಂತಹ ವಿಚಾರವನ್ನು ಭರತನಿಗೆ ತಿಳಿಸು. ಜೊತೆಗೆ ವನವಾಸವನ್ನು ಮುಗಿಸಿದ್ದೀನಿ, ಈಗ ರಾಜ್ಯಕ್ಕೆ ಮರಳ್ತಾ ಇದ್ದೀನಿ ಅನ್ನೋ ವಿಚಾರವನ್ನು ಕೂಡ ತಿಳಿಸು. ಅವನಿಂದ ಏನು ಪ್ರತಿಕ್ರಿಯೆ ಬರುತ್ತೆ ಅನ್ನೋದನ್ನು ನನಗೆ ನೀನು ಬಂದು ಹೇಳಬೇಕು, ನಿನಗೋಸ್ಕರ ನಾವೆಲ್ಲರೂ ಕಾಯ್ತಾ ಇರ್ತೀವಿ ಅನ್ನೋ ಮಾತನ್ನು ಶ್ರೀರಾಮಚಂದ್ರ ಹೇಳ್ತಾನೆ. ಸರಿ, ಆಗಲೇ ಆಂಜನೇಯ ಅಯೋಧ್ಯೆಯತ್ತ ಹೊರಡ್ತಾನೆ. ಅಯೋಧ್ಯೆಗೆ ಹೋಗ್ತಾನೆ. ಅಲ್ಲಿನ ಸನ್ನಿವೇಶವನ್ನು ಕಂಡು ಹೌಹಾರಿ ಬಿಡ್ತಾನೆ ಹನುಮಂತ. ಯಾಕಂದರೆ 14 ವರ್ಷ ಭರತ ಸಿಂಹಾಸನದ ಮೇಲೆ ಕುಳಿತೇ ಇರೋದಿಲ್ಲ. ಅಣ್ಣನ ಪಾದುಕೆಗಳನ್ನು ಇಟ್ಟು ಇವನು ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಜೊತೆಗೆ 14 ವರ್ಷ ಆದರೂ ಕೂಡ ಅಣ್ಣ ಬರಲಿಲ್ಲ ಅನ್ನೋ ಕಾರಣವನ್ನು ನೋಡಿ ಅವನು, ನಾನಿನ್ನು ಈ ಜಗತ್ತಿನಲ್ಲೇ ಇರೋದಿಲ್ಲ, ನನಗೆ ಇದೆಲ್ಲ ಅಗತ್ಯವೂ ಇಲ್ಲ, ಇದು ಬೇಡವೂ ಬೇಡ, ಅಣ್ಣನಿಂದ ಈ ರಾಜ್ಯಭಾರವನ್ನು ತಪ್ಪಿಸಿ ನಾನು ಆ ಸುಖ ಪಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ಭರತ ತನ್ನನ್ನು ತಾನು ಪ್ರಾಣಾಹುತಿ ಮಾಡ್ಕೊಳ್ಳೋದಕ್ಕೂ ಕೂಡ ಮುಂದಾಗಿರ್ತಾನೆ. ಇದನ್ನು ನೋಡಿ ಹನುಮಂತನಿಗೆ ಬಹಳನೇ ಖೇದವಾಗುತ್ತೆ. ಅವನು ತಕ್ಷಣವೇ ಭರತನನ್ನು ಭೇಟಿ ಮಾಡಿ, ಇರು ಇರು, ನೀನು ತಪ್ಪು ಮಾಡ್ತಾ ಇದೀಯಾ, ನಾನು ಶ್ರೀರಾಮಚಂದ್ರನ ಭಂಟ ಹನುಮ, ಶ್ರೀರಾಮಚಂದ್ರ ಹೇಳಿರೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ, ಒಂದು ಕೆಲಸ ಮಾಡು, ಒಂದು ದಿನ ನೀನು ಕಾಯಿ. ಈಗ ಅವರು ಆಶ್ರಮದಲ್ಲಿದ್ದಾರೆ. ಸನ್ಯಾಸಿಯ ಆಶ್ರಮದಿಂದ ಇಲ್ಲಿಗೆ ನಾಳೆ ಸೂರ್ಯೋದಯದ ಸಮಯಕ್ಕೆ ಬರ್ತಾರೆ, ನೀನು ಅಲ್ಲಿಯವರೆಗೂ ಕಾಯಿ, ನಿನಗೇನಾದರೂ ಆನಂತರವೂ ಅವರು ಬರಲಿಲ್ಲ ಅಂತ ಸಂಶಯ ಉಂಟಾದರೆ, ಶಂಕೆ ಉಂಟಾದರೆ ಆನಂತರ ನಿನ್ನ ನಿರ್ಧಾರ ನಿನ್ನದು ಅನ್ನೋ ಮಾತನ್ನು ಹೇಳ್ತಾನೆ. ಭರತನಿಗೆ ಆಗ ನೆಮ್ಮದಿಯಾಗತ್ತೆ. ಅವನು ಆಯಿತು, ಈ ಒಂದು ದಿನ ನಾನು ಕಾಯ್ತೀನಿ ಅನ್ನೋ ಮಾತನ್ನು ಕೊಟ್ಟು ಹನುಮಂತನನ್ನು ಕಳಿಸಿಕೊಡ್ತಾನೆ. ಸರಿ, ಬಹಳ ವರ್ಷಗಳಾದ ಮೇಲೆ ಅಣ್ಣನನ್ನು ನೋಡ್ತೀನಿ ಅನ್ನೋ ಸಂತೋಷ ಭರತನಲ್ಲೂ ಇರುತ್ತೆ. ಕೈಕೇಯಿ, ಮಂಥರೆ ಎಲ್ಲರೂ ಕೂಡ ಪಶ್ಚಾತ್ತಾಪದಲ್ಲಿ ಬೆಂದಿರ್ತಾರೆ. ಕೌಸಲ್ಯೆ ಅವನಿಗೋಸ್ಕರ ಕಾಯ್ತಾ ಇರ್ತಾಳೆ. ಸೌಮಿತ್ರೆ, ಊರ್ಮಿಳೆ ಕೂಡ ಲಕ್ಷ್ಮಣನಿಗೋಸ್ಕರ ಕಾಯ್ತಾ ಇರ್ತಾರೆ. ಸರಿ, ಎಲ್ಲರೂ ಕೂಡ ಸೂರ್ಯೋದಯ ಯಾವಾಗಾಗುತ್ತೆ ಅನ್ನೋದನ್ನೇ ಕಾಯ್ತಾ ಇರ್ತಾರೆ. ಶ್ರೀರಾಮಚಂದ್ರ ತನ್ನ ಎಲ್ಲ ಸೇನೆ ಮತ್ತು ತನ್ನ ಎಲ್ಲ ಬೆಂಬಲಿಗರು ಮತ್ತು ತನ್ನ ಜೊತೆಯಲ್ಲಿದ್ದವರೆಲ್ಲರ ಜೊತೆಗೆ ಅಯೋಧ್ಯೆಗೆ ಆಗಮಿಸ್ತಾನೆ. ಅದೊಂದು ದೊಡ್ಡ ಸಂಭ್ರಮ, ಯಾವತ್ತಿಗೂ ಇತಿಹಾಸ ಕೂಡ ನೋಡಿಲ್ಲದೆ ಇರುವಂತಹ ಸಂಭ್ರಮ. ಜನರೆಲ್ಲ ಹರ್ಷೋದ್ಗಾರದಲ್ಲಿ ಜೈಕಾರ ಹಾಕ್ತಾರೆ, ಶ್ರೀರಾಮಚಂದ್ರನಿಗೆ ಜಯವಾಗಲಿ ಅಂತ.
ಅದನ್ನು ನೋಡಿ ಶ್ರೀರಾಮಚಂದ್ರ ಈ ಜನ ನನ್ನನ್ನು ಇವತ್ತಿಗೂ ಎಷ್ಟು ಇಷ್ಟಪಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾನೆ. ಸೀತಾಮಾತೆಗೂ ಕೂಡ ಅದು ಇನ್ನಿಲ್ಲದಂತಹ ಸಂತೋಷವನ್ನು ನೀಡಿರುತ್ತೆ. ಸೀತಾಮಾತೆ ಬಂದವರೇ ಊರ್ಮಿಳೆಯನ್ನು ಮೊದಲು ನೋಡ್ತಾರೆ. ಯಾಕಂದರೆ ತಾನು ವನವಾಸಕ್ಕೆ ಹೋಗಿ ಗಂಡನಿಗೆ ಹೇಗೆ ಜೊತೆಯಾಗಿರಬೇಕು ಅಂತ ಅಂದ್ಕೊಂಡೋ, ತನ್ನ ಗಂಡನಿಗೆ ಏನೂ ಆಗಬಾರ್ದು ಅಂತ ಇಲ್ಲಿ ಊರ್ಮಿಳೆ ಲಕ್ಷ್ಮಣನಿಗೋಸ್ಕರ ಕಾಯ್ತಾ ಇದ್ಲು. ಅದನ್ನು ಅವಳು ಅರ್ಥ ಮಾಡ್ಕೊಂಡಿದ್ಲು. ಹೀಗಾಗಿ ಅವಳನ್ನು ಹೋಗಿ ಭೇಟಿ ಮಾಡಿ ಎಲ್ಲರ ಆಶೀರ್ವಾದವನ್ನು ಕೂಡ ಪಡಿತಾಳೆ ಸೀತೆ. ಆ ನಂತರವಾಗಿ ಶ್ರೀರಾಮಚಂದ್ರನನ್ನು ಭೇಟಿ ಮಾಡಿದಂತಹ ಭರತ ಆತನಿಗೆ ಸಿಂಹಾಸನವನ್ನು ನೀಡಿ ತಾನು ಅವನಿಗೆ ಆಜ್ಞಾಧಾರಕನಾಗಿ ನಿಂತ್ಕೊಳ್ತಾನೆ. ಅಲ್ಲಿ ಒಂದು ಪ್ರಶ್ನೆ ಎದುರಾಗುತ್ತೆ. ಎಲ್ಲರೂ ವಾಪಸ್ಸು ತಮ್ಮ ತಮ್ಮ ಕ್ಷೇತ್ರಗಳಿಗೆ ಹೋಗೋದಕ್ಕೆ ಒಪ್ಕೊಳ್ತಾರೆ. ಅಂದರೆ ಸುಗ್ರೀವ ತನ್ನ ಸಾಮ್ರಾಜ್ಯಕ್ಕೆ ಹೋಗ್ತಾನೆ, ವಿಭೀಷಣ ಮತ್ತೆ ಲಂಕೆಗೆ ವಾಪಸ್ ಹೋಗ್ತೀನಿ ಅಂತಾನೆ. ಆದರೆ ಇಲ್ಲಿ ಹನುಮಂತ ಮಾತ್ರ ಒಪ್ಪೋದಿಲ್ಲ. ಯಾಕಂದರೆ ಹನುಮಂತನಿಗೆ ಶ್ರೀರಾಮಚಂದ್ರ ಅಷ್ಟರ ಮಟ್ಟಿಗೆ ಬೆರೆತು ಹೋಗಿರ್ತಾನೆ. ಹನುಮಂತ, ನಾನು ನಿನ್ನ ಪರಮಭಕ್ತ, ನಿನ್ನ ಪದತಲದಲ್ಲೇ ನಾನಿರಬೇಕು ಅನ್ನೋ ಮಾತನ್ನು ಹೇಳ್ತಾನೆ. ಹೀಗಾಗಿ ಆಂಜನೇಯನಿಗೆ ಮಾತ್ರ ಆ ಒಂದು ವಿಚಾರದಲ್ಲಿ ಶ್ರೀರಾಮಚಂದ್ರ ಅಭಯವನ್ನು ನೀಡ್ತಾನೆ. ನೀನು ನನ್ನ ಒಂದು ಯುಗ ಇರುವವರೆಗೂ ನನ್ನ ಜೊತೆಯಲ್ಲೇ ಇರು, ಇಲ್ಲೇ ಇರು ಅನ್ನೋ ಮಾತನ್ನು ಹೇಳ್ತಾನೆ. ಅದನ್ನು ಕಂಡು ಮಾರುತಿ ಕೂಡ ಹರ್ಷಚಿತ್ತನಾಗ್ತಾನೆ. ಅಷ್ಟೇ ಅಲ್ಲ, ಶ್ರೀರಾಮಚಂದ್ರನಿಗೆ ಎಷ್ಟು ಹನುಮಂತನ ಮೇಲೆ ಪ್ರೀತಿ ಇರುತ್ತೋ ಅಷ್ಟೇ ಪ್ರೀತಿ ಸೀತಾಮಾತೆಗೂ ಇರುತ್ತೆ. ಯಾಕಂದರೆ ಅಂಥ ದೊಡ್ಡ ಸೈನ್ಯವನ್ನು, ರಾವಣನಂತಹ ರಾವಣನನ್ನು ಸಂಹಾರ ಮಾಡೋದಕ್ಕೆ ಹನುಮಂತ ಇಲ್ಲದೆ ಇದ್ದಿದ್ರೂ ಕೂಡ ಕಷ್ಟ ಆಗ್ತಾ ಇತ್ತು ಅನ್ನೋದು ಆಕೆಗೂ ಗೊತ್ತಿರುತ್ತೆ. ಹೀಗಾಗಿ ಆಕೆ ಕೂಡ ಆತನನ್ನ ಜೊತೆಯಲ್ಲಿ ಇರೋದಕ್ಕೆ ಒಪ್ಪಿಕೊಳ್ತಾಳೆ. ಮುಂದೆ ಹಲವು ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡ್ತಾನೆ ಶ್ರೀರಾಮಚಂದ್ರ. ಆದರೆ ದಶರಥ ಮಾತ್ರ ಇರೋದಿಲ್ಲ. ಸ್ನೇಹಿತರೆ, ಇಲ್ಲಿ ಒಂದು ವಿಚಾರವನ್ನು ನಾವು ತಿಳ್ಕೋಬೇಕು. ಶ್ರೀರಾಮಚಂದ್ರ ರಾವಣನನ್ನು ಹತ್ಯೆ ಮಾಡಿದ ನಂತರ ಅಥವಾ ರಾವಣನನ್ನು ಸಂಹಾರ ಮಾಡಿದ ನಂತರ ನಡೆದಂತಹ ಘಟನಾವಳಿಗಳೆಲ್ಲವೂ ಮತ್ತೊಂದು ಅಧ್ಯಾಯದಂತೆ, ಮತ್ತೊಂದು ಪಾಠದಂತೆ ಮತ್ತು ಜೀವನ ಮೌಲ್ಯದಂತೆ ನಮಗೆ ಕಾಣಿಸುತ್ತೆ. ಭರತ ಮೋಸ ಮಾಡ್ಬೋದಿತ್ತು ಅಥವಾ ಆತನಿಗೆ ನಾನು ರಾಜ್ಯವನ್ನು ಕೊಡೋದೇ ಇಲ್ಲ ಅಂತ ಪಟ್ಟು ಹಿಡಿಬೋದಾಗಿತ್ತು. ಆದರೆ ಭರತ ಹಾಗೆ ಮಾಡಲಿಲ್ಲ. ಯಾಕಂದರೆ ಆಗಿನ ಸಂದರ್ಭದಲ್ಲಿ ಸಹೋದರತ್ವ ಅಂದರೆ ಹಾಗಿತ್ತು. ಈಗಿನ ಸಂದರ್ಭದಲ್ಲಿ ಅದು ಬೇರೆಯಾಗಿದೆ. ಅಂದರೆ ಅದು ನಮ್ಮ ನಮ್ಮ ವಿವೇಚನೆಗಳು ಮತ್ತು ನಾವು ಬೆಳೆಸಿಕೊಳ್ತಿರುವಂತಹ ಮನಸ್ಥಿತಿಯೇ ಮೂಲ ಕಾರಣ. ಈ ಒಂದು ಕಥೆಯ ಬಗ್ಗೆ ನಿಮಗೇನನ್ನಿಸ್ತು? ಪ್ರೇಮಜೀವಿಯ ಕಥಾಪ್ರಪಂಚದ kathegalu ಹೇಗಿವೆ ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.